ಚಿಕ್ಕಮಗಳೂರಿನ ರಾಮನಹಳ್ಳಿಯ ಸರ್ಕಾರಿ ಪ್ರಥಮ ದರ್ಜೆ ಮಹಿಳಾ ಕಾಲೇಜಿನ ನೂತನ ಕಟ್ಟಡ ಶಂಕುಸ್ಥಾಪನೆಯನ್ನ ಶಾಸಕರಾದ HD ತಮ್ಮಯ್ಯನವರು ನೆರವೇರಿಸಿದರು. ಕಾರ್ಯಕ್ರಮದಲ್ಲಿ ನಗರಸಭಾ ಅಧ್ಯಕ್ಷೆ ಸುಜಾತ ಶಿವಕುಮಾರ್, ವಾರ್ಡಿನ ಸದಸ್ಯರು ಆದ ಲಕ್ಷ್ಮಣ್ ಹಾಗೂ ರಾಮನಹಳ್ಳಿ ಪ್ರಥಮ ದರ್ಜೆ ಕಾಲೇಜು ಹಾಗೂ ಐಡಿಎಸ್ಜಿ ಕಾಲೇಜಿನ ಪ್ರಾಂಶುಪಾಲರು ಸೇರಿ ಸಮಸ್ತ ಉಪನ್ಯಾಸಕರು, ವಿದ್ಯಾರ್ಥಿನಿಯರು ಉಪಸ್ಥಿತರಿದ್ದರು. ಇನ್ನು ಕಾರ್ಯಕ್ರಮದಲ್ಲಿ ಶಾಸಕರು ಆದ HD ತಮ್ಮಯ್ಯರವರು ಮಾತನಾಡಿ, ಮಹಿಳಾ ದಿನಾಚರಣೆಯಂದೇ ಮಹಿಳಾ ಕಾಲೇಜೊಂದರ ನೂತನ ಕಟ್ಟಡಕ್ಕೆ ಶಂಕುಸ್ಥಾಪನೆ ನೆರವೇರಿಸಿರುವುದು ಸಂತಸ ತಂದಿದ್ದು, ಸರ್ಕಾರಿ ಶಾಲಾ ಕಾಲೇಜುಗಳಲ್ಲಿ ಮೂಲ ಸೌಲಭ್ಯಗಳ ಇತಿಮಿತಿಗಳು ಇದ್ರೂ ಕೂಡ ಅತ್ಯುತ್ತಮ ಉಪನ್ಯಾಸಕರು ಇರೋದ್ರಿಂದ ಉತ್ತಮ ಗುಣಮಟ್ಟದ ಶಿಕ್ಷಣಕ್ಕೆ ಕೊರತೆ ಇಲ್ಲ ಅಂತ ಸಂತಸ ವ್ಯಕ್ತಪಡಿಸಿದ್ದಾರೆ.
ನಮ್ಮ ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ಮಹಿಳಾ ಪ್ರಥಮ ದರ್ಜೆ ಕಾಲೇಜು ಪ್ರಾರಂಭವಾಯಿತು. ಅದೇ ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ಮಹಿಳಾ ಪ್ರಥಮ ದರ್ಜೆ ಕಾಲೇಜಿಗೆ ನೂತನ ಕಟ್ಟಡಕ್ಕೆ 2 ಕೋಟಿ ಅನುದಾನನೂ ಬಿಡುಗಡೆ ಆಯಿತು ಅಂತೇಳಿ ಈ ಸಂದರ್ಭದಲ್ಲಿ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೇನೆ. ಸರ್ಕಾರಿ ಕಾಲೇಜಲ್ಲಿ ಉಪನ್ಯಾಸಕರಾಗ್ಬೇಕಾರೆ ಈಗ ದುಡ್ಡು ಕೊಟ್ರೆ ಇನ್ಫ್ಲೂಯೆನ್ಸ್ ಮಾಡ್ರೆ ಕೆಲಸ ಸಿಗಲ್ಲ. ಮೆರಿಟ್ ಅಲ್ಲಿರೋರಿಗೆ ಮಾತ್ರ ಲೆಕ್ಚರ್ ಸಿಗೋದು, ಹೌದಾ ಮೇಡಮ್ ಅವರೇ? ಸೊ ಹಾಗಾಗಿ ಮೆರಿಟ್ ಅಲ್ಲಿರೋ ಲೆಕ್ಚರ್ ಸಿಕ್ಕಿದ್ಮೇಲೆ ನಿಮಗೆ ಒಳ್ಳೆ ಶಿಕ್ಷ ಪಾಠ ಮಾಡ್ತಾರಾ ಇಲ್ವಾ? ಹಾಗಾಗಿ ಖಾಸಗಿ ಕಾಲೇಜಿಗಿಂತನೂ ಸರ್ಕಾರಿ ಕಾಲೇಜಲ್ಲಿ ಮೆರಿಟ್ ಮೇಲೆ ಬಂದಿರೋ ಉಪನ್ಯಾಸಕರಿದ್ದಾರೆ, ಒಳ್ಳೆ ಉಪನ್ಯಾಸವನ್ನ ಮಾಡ್ತಾರೆ. ಆದ್ರೆ ನಿಮಗೆ ಅದನ್ನ ಕೇಳುವ ತಾಳ್ಮೆ ಇರಬೇಕು. ನಿಮಗೆ ಯಾರಿಗೂ ನಾನು ನಗರದಿಂದ ಬರ್ತಾ ಇದ್ದೀನಿ, ನನ್ನ ಜೊತೆ ಇರೋರು ಖಾಸಗಿ ಕಾಲೇಜಿಗೆ ಹೋಗ್ತಾ ಇದ್ದಾರೆ, ಅಥವಾ ಗ್ರಾಮಾಂತರದಿಂದ ನಾವು ಸರ್ಕಾರಿ ಕಾಲೇಜಿಗೆ ಬರ್ತಾ ಇದ್ದೀವಿ, ಯಾರೋ ಒಳ್ಳೆಯವರು ಖಾಸಗಿ ಕಾಲೇಜಿಗೆ ಹೋಗ್ತಾ ಇದ್ದಾರೆ ಅಂತ ಆ ಕೀಳಿರಿಮೆ ನಿಮ್ ಯಾರಿಗೂ ಬೇಡ. ಆ ಕೀಳಿರಿಮೆ ನಿಮ್ ಯಾರಿಗೂ ಬೇಡ. ಯಾಕೆ ಅಂತ ಹೇಳಿದ್ರೆ ಖಾಸಗಿ ಕಾಲೇಜುಗಳಿಗಿಂತ ಇವತ್ತು ಸರ್ಕಾರಿ ಕಾಲೇಜುಗಳಲ್ಲೇ ಒಳ್ಳೊಳ್ಳೆ ಉಪನ್ಯಾಸಕರಿದ್ದಾರೆ. ಹಾಗಾಗಿ ಹೆದರಬೇಡಿ, ಒಳ್ಳೆ ನಿಮಗೆ ಶಿಕ್ಷಣ ಸಿಗ್ತದೆ. ಅದರ ಜೊತೆ ಏನ್ ಖಾಸಗಿ ಶಾಲೆ ಕಾಲೇಜುಗಳಲ್ಲಿ ಇಲ್ಲಿಗೂ ಅಲ್ಲಿಗೂ ಏನ್ ವ್ಯತ್ಯಾಸ ಅಂದ್ರೆ, ಒಂದಷ್ಟು ಶೌಚಾಲಯಗಳು ಚೆನ್ನಾಗಿರ್ತದೆ, ಒಂದಷ್ಟು ಆಟ ಆಡೋಕ್ಕೆ ಫೀಲ್ಡ್ ಇರ್ತದೆ, ಅಥವಾ ಒಂದಷ್ಟು ಲ್ಯಾಪ್ಟಾಪ್, ಒಂದಷ್ಟು ಲ್ಯಾಬು ಇರ್ತದೆ. ಅವೆಲ್ಲ ಮೂಲಭೂತ ಸೌಕರ್ಯಗಳನ್ನ ಖಂಡಿತ ಇನ್ 2-3 ವರ್ಷದ ಒಳಗಡೆ ಸಂಪೂರ್ಣ ಚಿಕ್ಕಮಗಳೂರಲ್ಲಿ ಮಹಿಳಾ ಪ್ರಥಮ ದರ್ಜೆ ಕಾಲೇಜಿಗೂ IDSG ಕಾಲೇಜಿಗೂ ಖಾಸಗಿ ಕಾಲೇಜಲ್ಲಿ ಏನೇನು ಇದೆ ಅದೆಲ್ಲ ವ್ಯವಸ್ಥೆನ ನಾವು ಸರ್ಕಾರಿ ಕಾಲೇಜಿಗೂ ಮಾಡಿಕೊಡ್ತೇವೆ ಅನ್ನೋ ಒಂದು.
ನಂತರ ನಗರಸಭಾ ಅಧ್ಯಕ್ಷರು ಆದ ಸುಜಾತರವರು ಮಾತನಾಡಿ, ಶಿಕ್ಷಣವು ಪ್ರತಿಯೊಬ್ಬ ಮನುಷ್ಯನ ಏಳಿಗೆಗೆ ಪ್ರಮುಖ ಅಸ್ತ್ರವಾಗಿ ಕೆಲಸ ಮಾಡುವ ಪ್ರಮುಖ ಸಾಧನವಾಗಿದೆ ಎಂದು ಅಭಿಪ್ರಾಯಪಟ್ಟಿದ್ದಾರೆ.
ಎಜುಕೇಶನ್ ಅಂತಕ್ಕಂಥದ್ದು ಒಂದು ವೆಪನ್ನು. ಆ ಅಸ್ತ್ರ ಅನ್ನೋ ಎಜುಕೇಶನ್ ಅನ್ನೋದಿದ್ರೆ ನಾವು ಯಾವ ಸಾಧನೆ ಬೇಕಾದ್ರೂ ಸಾಧಿಸ್ಬೋದು, ದೇಶನ ಸುಭದ್ರವಾಗಿ ಇಟ್ಕೋಬೋದು. ವಿದೇಶಗಳಿಂದ ಯಾವುದೇ ಒಂದು ಅನಾಹುತ, ಅನ್ಯಾಯ, ಸಾಮಾಜಿಕವಾಗಿ, ರಾಜಕೀಯವಾಗಿ, ಆರ್ಥಿಕವಾಗಿ ಎಲ್ಲ ರೀತಿಯಲ್ಲೂ ನಮಗೊಂದು ವಿದ್ಯೆ ಅನ್ನೋದಿದ್ರೆ ನಾವು ಒಂದು ಸಾಧನೆನ ಸಾಧಿಸ್ಬೋದು. ಒಂದು ಕಡೆ ಅಂಬೇಡ್ಕರ್ ಹೇಳ್ತಾರೆ.
ISIRI TODAY, voice of democracy.